ಎಮ್ಮೆ ಮೇಯಿಸುತ್ತಿದ್ದ ವ್ಯಕ್ತಿಯ ಮೇಲೆ ಕರಡಿ ದಾಳಿ. ಜಾನುವಾರುಗಳನ್ನು ಮೇಯಿಸುತ್ತಾ ವ್ಯಕ್ತಿಯ ಮೇಲೆ ಕರಡಿಯೊಂದು ದಾಳಿ ಮಾಡಿದ್ದು ವ್ಯಕ್ತಿಯ ತಲೆ, ಕಣ್ಣು, ಮೂಗು, ಹಣೆ, ಕಿವಿ ಗಾಯಗೊಳಿಸಿದೆ. ಚಿತ್ರದುರ್ಗ ಚಳ್ಳಕೆರೆ ತಾಲೂಕಿನ ಓಬಳೀಪುರ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಕರಡಿ ದಾಳಿಗೊಳಗಾದ ವ್ಯಕ್ತಿ ಓಂಕಾರಪ್ಪ ಎಂದು ತಿಳಿದು ಬಂದಿದ್ದು, ಚಳ್ಳಕೆರೆ ತಾಲೂಕಿನ ಗುಡಿ ಗ್ರಾಮದ ಹತ್ತಿರ ಕೆರೆಯಲ್ಲಿ ಈ ಘಟನೆ ನಡೆದಿದೆ. ರೈತ ಓಂಕಾರಪ್ಪ ಎಂದಿನಂತೆ ಎಮ್ಮೆಗಳನ್ನು ಮೇಯಿಸಲು ಗ್ರಾಮದ ಸಮೀಪ ಕೆರೆ ಹತ್ತಿರ ಹೊಡೆದುಕೊಂಡು ಹೋಗಿತ್ತು. ಸುಮಾರು 3 ಗಂಟೆ ಸಮಯದಲ್ಲಿ ಕರಡಿ ಹಿಂದಿನಿಂದ ಬಂದು ವ್ಯಕ್ತಿಯ ಮೇಲೆ ಏಕಾಏಕಿ ದಾಳಿ ಮಾಡಿದ ಕರಡಿ ಕಣ್ಣು, ಹಣೆ, ತಲೆ, ಮೂಗು ಗಾಯಗೊಳಿಸಿದೆ. ಓಂಕಾರಪ್ಪ ಕಿರುಚುವ ಶಬ್ದವನ್ನ ಕೇಳಿ ಅಕ್ಕಪಕ್ಕದಲ್ಲಿ ಜಾನುವಾರುಗಳನ್ನ ಮೇಯಿಸುತ್ತಿದ್ದ ಜನರು ಹತ್ತಿರ ಬಂದು ನೋಡಲಾಗಿ ಕರಡಿ ಜನರನ್ನ ನೋಡಿ ಓಡಿ ಹೋಗಿದೆ. ಗಾಯಗೊಂಡಿದ್ದ ಓಂಕಾರಪ್ಪನನ್ನ ಚಳ್ಳಕೆರೆ ಸಾರ್ವಜನಿಕ ಆಸ್ಪತ್ರೆಗೆ ಕರೆದುಕೊಂಡು ಬಂದು ಪ್ರಥಮ ಚಿಕಿತ್ಸೆ ನಂತರ ಚಿತ್ರದುರ್ಗ ಜಿಲ್ಲಾಸ್ಪತ್ರೆಗೆ ರವಾನಿಸಲಾಗಿದೆ. ಚಳ್ಳಕೆರೆ ತಾಲೂಕಿನ ಆಸ್ಪತ್ರೆಗೆ ಭೇಟಿ ನೀಡಿದ ಹಿರಿಯೂರು ಉಪವಿಭಾಗ ಅರಣ್ಯ ಉಪಸಂರಕ್ಷಣಾಧಿಕಾರಿ ಎಸ್ ಸುರೇಶ್ ಗಾಯಗೊಂಡಿದ್ದ ವ್ಯಕ್ತಿ ಪೋಷಕರಿಗೆ ಧೈರ್ಯ ತುಂಬಿ ಓಂಕಾರಪ್ಪ ಇವರನ್ನ ಚಿತ್ರದುರ್ಗ ಜಿಲ್ಲಾಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗೆ ರವಾನಿಸಿ ಚಿಕಿತ್ಸೆಯನ್ನು ಕೊಡಿಸಲಾಗುತ್ತಿದೆ. ಕರಡಿ ದಾಳಿಗೊಳಗಾದ ವ್ಯಕ್ತಿ ಚಿಕಿತ್ಸೆಯ ವೆಚ್ಚವನ್ನು ಇಲಾಖೆ ಭರಿಸಲಾಗುತ್ತಿದೆ ಹಾಗೂ ಇಂತಹ ಘಟನೆಗಳು ಮರುಕಳಿಸದಂತೆ ಎಚ್ಚರ ವಹಿಸಲಾಗುತ್ತಿದೆ. ಗಡಿ ಗ್ರಾಮದ ಗ್ರಾಮಸ್ಥರು ಎಚ್ಚರಿಕೆಯಲ್ಲಿ ಇರುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಅರಣ್ಯ ಅಧಿಕಾರಿ ಆರ್ ಬಹುಗುಣ್, ಡಿಆರ್ಎಫ್ಒ ವಸಂತ್ ಕುಮಾರ್, ಅರಣ್ಯ ಸಂರಕ್ಷಕ ರಾಜೇಶ್ ಇತರರು ಉಪಸ್ಥಿತರಿದ್ದರು. Mounesh Achar, NKS TV4 news, Challakere.